ಹಲೋ ಮಕ್ಕಳೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು 4ನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿಕನ್ನಡ ಭಾಗ 2, ಈ ಪುಸ್ತಕದಲ್ಲಿನ ಪಾಠ 10 ಪದ್ಯ ಸರ್ವಜ್ಞನ ತ್ರಿಪದಿಗಳು. ಓಕೆ, ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸಗಳನ್ನು ನಾವಿವತ್ತು ನೋಡೋಣ ಮಕ್ಕಳೇ. ಮೊದಲಿಗೆ ಅಭ್ಯಾಸ. ಅದರಲ್ಲಿ ಮುಖ್ಯ ಪ್ರಶ್ನೆ ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ ಮಕ್ಕಳೇ. ಪ್ರಶ್ನೆ 1, ಯಾರ ಮನೆಯ ಜ್ಯೋತಿಯು ಹೀನವಲ್ಲ? ಉತ್ತರ, ಜಾತಿಹೀನನ ಮನೆಯ ಜ್ಯೋತಿಯು ಹೀನವಲ್ಲ. ಪ್ರಶ್ನೆ 2, ಪರರನ್ನ ಏನೆಂದು ಬಗೆಯಬೇಕು? ಉತ್ತರ, ಪರರನ್ನ ತನ್ನಂತೆ ಬಗೆಯಬೇಕು. ಪ್ರಶ್ನೆ 3, ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ? ಉತ್ತರ, ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಪರರಿಗೆ. ಪ್ರಶ್ನೆ 4, ಪಾಪದ ನೆಲಗಟ್ಟು ಯಾವುದು? ಉತ್ತರ, ಪಾಪದ ನೆಲಗಟ್ಟು ಕೋಪ. ಓಕೆ, ಈಗ ಮುಖ್ಯ ಪ್ರಶ್ನೆ ಆ, 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಕೈಲಾಸ ಯಾವಾಗ ಭಿನ್ನಾಣವಾಗುವುದು? ಉತ್ತರ, ಹಸಿದವರಿಗೆ ಅನ್ನವನ್ನ ನೀಡಿದಾಗ, ನಿಜವನ್ನ ನುಡಿದಾಗ ಮತ್ತು ಇತರರನ್ನ ತನ್ನವರಂತೆ ಕಂಡಾಗ ಕೈಲಾಸ ಭಿನ್ನಾಣವಾಗುವುದು. ಓಕೆ, ಈಗ ಪ್ರಶ್ನೆ 2, ಕುಲಗೋತ್ರಗಳ ನಡುವೆ ಭಿನ್ನತೆ ಏಕೆ ಇರಬಾರದು? ನಾವು ನಡೆದಾಡುವ ಭೂಮಿಯು ಒಂದೇ, ಕುಡಿಯುವ ನೀರು ಒಂದೇ, ಸುಡುವ ಅಗ್ನಿ ಅಥವಾ ಬೆಂಕಿಯು ಒಂದೇ ಆಗಿರುವುದರಿಂದ ಕುಲಗೋತ್ರಗಳ ನಡುವೆ ಭಿನ್ನತೆ ಇರಬಾರದು. ಈಗ ಭಾಷಾ ಚಟುವಟಿಕೆ. ಅದರಲ್ಲಿ ಮುಖ್ಯ ಪ್ರಶ್ನೆ ಅ, ಸ್ಪಷ್ಟವಾಗಿ ಓದಿ ವ್ಯತ್ಯಾಸ ಗಮನಿಸಿ ಅಂತ ಇದೆ. ಹಾಳು, ಆಳು, ಹುಳಿ, ಉಳಿ, ಹುಣ್ಣು, ಉಣ್ಣು, ಹೇಳು, ಏಳು, ಹೊತ್ತು, ಒತ್ತು. ಮುಖ್ಯ ಪ್ರಶ್ನೆ ಆ, ಮಾದರಿಯಂತೆ ಪದಗಳನ್ನು ಬರೆಯ ಅಂತ ಇದೆ. ಮಾದರಿ 2 ಅಂತ ಇದೆ. ಕಟ್ಟು, ಅಟ್ಟು, ತಟ್ಟು, ಪೆಟ್ಟು. ಓಕೆ, ನೋಡಿ ಇಲ್ಲಿ ಕೊನೆಗೆ 2 ಅಂತ ಈ ನೋಡಿ ಬರಬೇಕು. ಇಲ್ಲಿ ಈ ಥರ 4 ಶಬ್ದಗಳನ್ನು ರಚಿಸಿದ್ದಾರೆ. ಅದೇ ರೀತಿ ನೋಡಿ ಇಲ್ಲಿ ಡ, ತ ಮತ್ತು ಕ ಅನ್ನು ಕೊಟ್ಟಿದ್ದಾರೆ. ಈ ಮೂರು ಒತ್ತಕ್ಷರಗಳನ್ನು ನಾವು ಉಪಯೋಗಿಸಿಕೊಂಡು ಕೊನೆಯಲ್ಲಿ ಈ ಅಕ್ಷರ ಬರುವ ಹಾಗೆ 4 ಶಬ್ದಗಳನ್ನು ರಚನೆಯನ್ನು ಮಾಡಬೇಕು ಮಕ್ಕಳೇ. ಡ ಇದೆ, ಅದಕ್ಕೆ ಅಡ್ಡ, ಗುಡ್ಡ, ದಡ್ಡ, ಗಿಡ್ಡ. ಓಕೆ, ಅಡ್ಡ, ಗುಡ್ಡ, ದಡ್ಡ, ಗಿಡ್ಡ. ಈಗ ತ, ಅತ್ತ ಇತ್ತ ಭತ್ತ ಸುತ್ತ. ಅತ್ತ ಇತ್ತ ಭತ್ತ ಸುತ್ತ. ಈಗ ಕ ಅಂತ ಇದೆ. ಅಕ್ಕ ಪಕ್ಕ ಚಿಕ್ಕ ತಕ್ಕ. ಅಕ್ಕ ಪಕ್ಕ ಚಿಕ್ಕ ತಕ್ಕ. ಓಕೆ, ಈಗ ಮುಖ್ಯ ಪ್ರಶ್ನೆ ಈ ಮಾದರಿಯಂತೆ ಸೂಕ್ತ ಸ್ಥಳದಲ್ಲಿ ಸ ಶ ಶ ಸೇರಿಸಿ ಪದ ರಚಿಸುವಂತ ಇದೆ. ನೋಡಿ, ಇಲ್ಲಿ ಮಾದರಿ ಕೊಟ್ಟಿದ್ದಾರೆ. ಸನ್ಯಾಸ, ವಿನಾಶ, ಪುರುಷ. ಓಕೆ, ನೋಡಿ ಇಲ್ಲಿ ಪ್ರಯಾಸ, ಆಕಾಶ, ದೋಷ, ಪ್ರವಾಸ, ವಿವಶ, ರೋಷ, ನಿರಸ, ವಿದೇಶ, ಹರುಷ, ವಿಶ್ವಾಸ, ಹತಾಶ, ವಿಶೇಷ, ವಿಲಾಸ, ವಶ, ನಿಮಿಷ. ಓಕೆ, ಈ ರೀತಿ ನೀವು ಕೊನೆಗೆ ಸ ಶ ಶ ಸೇರಿಸಿ ಬರಿಬೇಕಾಗುತ್ತೆ ಮಕ್ಕಳೇ. ಈಗ ಬಳಕೆ ಚಟುವಟಿಕೆ ಅಂತ ಇದೆ. ಅದರಲ್ಲಿ ಮುಖ್ಯ ಪ್ರಶ್ನೆ ಅ, ಈ ವಾಕ್ಯವನ್ನು ಸ್ಫುಟವಾಗಿ ನಕಲು ಮಾಡಿ ಅಂತ ಇದೆ. ಅಂದರೆ ಆ್ಯಸ್ it is ನಾವು ಹೇಗೆ ಇದೆ ಅದೇ ರೀತಿ ನಾವು ಇಲ್ಲಿ ನಕಲು ಮಾಡಬೇಕಂದ್ರೆ ಕಾಪಿ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಓಕೆ, ನೋಡಿ ಇಲ್ಲಿ ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಓಕೆ, ಇದೆ ಏನಿದೆ ಆ್ಯಸ್ it is ನಾವು ಇದನ್ನು ಇಲ್ಲಿ ಕಾಪಿ ಮಾಡಬೇಕಾಗುತ್ತೆ ಮಕ್ಕಳೇ. ಓಕೆ, ಈಗ ಮುಖ್ಯ ಪ್ರಶ್ನೆ ಆ, ಈ ಪದ್ಯದ ಮೊದಲ 6 ಸಾಲುಗಳನ್ನು ಕಂಠಪಾಠ ಮಾಡಿ ನಿಮ್ಮದೇ ರಾಗದಲ್ಲಿ ಹಾಡಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಇಲ್ಲಿ ಫಸ್ಟಿಗೆ 6 ಲೈನ್ಸ್ ಹೇಳಿದ್ದಾರೆ ಮಕ್ಕಳೇ ಅವರು. ನೋಡಿ ಇಲ್ಲಿ ಇದು. ಓಕೆ, ಅನ್ನವನ್ನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ ಕೈಲಾಸ, ಭಿನ್ನಾಣವಕ್ಕೂ ಸರ್ವಜ್ಞ. ಇದು 3 ಲೈನು. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತೆನ್ನಬೇಡ ಮುಂದಕ್ಕೆ, ಕಟ್ಟಿಹುದು ಬುತ್ತಿ ಸರ್ವಜ್ಞ. ಓಕೆ, ಇಲ್ಲಿಂದ ಇಲ್ಲಿವರೆಗೂ ನೀವು ಕಂಠಪಾಠವನ್ನು ಮಾಡಿ ನಿಮ್ಮದೇ ಒಂದು ರಾಗದಲ್ಲಿ ಹಾಡಿ ಅಂತ ಹೇಳಿದ್ದಾರೆ ಮಕ್ಕಳೇ. ನೀವು ಇದನ್ನು ಕಂಠಪಾಠ ಮಾಡಬೇಕಾಗತ್ತೆ. ಓಕೆ, ಮುಖ್ಯ ಪ್ರಶ್ನೆ ಈ, ನಮ್ಮ ರಾಷ್ಟ್ರಗೀತೆಯನ್ನ ಇಲ್ಲಿ ಬರೆಯಿರಿ ಅಂತ ಇದೆ ಮಕ್ಕಳೇ. ನೋಡಿ ಇಲ್ಲಿ ಸ್ಪೇಸನ್ನು ಕೊಟ್ಟಿದ್ದಾರೆ ಅವರು. ರಾಷ್ಟ್ರಗೀತೆ. ಓಕೆ, ನಮ್ಮ ರಾಷ್ಟ್ರಗೀತೆ ಯಾವುದು ಇಲ್ಲಿದೆ. ನಿಮ್ಮ ಪುಸ್ತಕದಲ್ಲಿ ಮೊದಲನೆಯ ಪುಟದಲ್ಲಿ ರಾಷ್ಟ್ರಗೀತೆಯನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಜನಗಣಮನ ಆಕ್ಚುಲಿ ರವೀಂದ್ರನಾಥ್ ಠಾಗೋರ್ ಅವರು ಬರೆದಂತಹ ಇದು ರಾಷ್ಟ್ರಗೀತೆ. ಈ ಸಾಲುಗಳನ್ನು ನೀವು ಏನು ಮಾಡಬೇಕು, ಆ್ಯಸ್ it is ಇದನ್ನು ನೋಡ್ಕೊಂಡ್ಬಿಟ್ಟು ನೀವು ಇಲ್ಲಿ ಕಾಪಿ ಮಾಡೋಕ್ಕಾಗತ್ತೆ ಮಕ್ಕಳೇ. ಓಕೆ, ರಾಷ್ಟ್ರಗೀತೆಯನ್ನು ನೀವು ಇಲ್ಲಿ ಬರೀರಿ. ಆ್ಯಕ್ಚುಲಿ ನಾನು ಇಲ್ಲಿ ಬರ್ದಿಲ್ಲ, ಇದನ್ನು ನೀವು ಹೋಮ್ವರ್ಕ್ ಆಗಿ ಇದನ್ನು ತೊಗೊಂಡ್ಬಿಟ್ಟು ನಿಮ್ಗೆ ತೋರಿಸಿದ್ದೀನಿ ಎಲ್ಲಿದೆ ಅಂತ ಮಕ್ಕಳೇ. ನಿಮ್ಮದೇ ಆದ ನೋಡಿ ಇಲ್ಲಿ 4ನೇ ತರಗತಿಯ ಪುಸ್ತಕ ಇದು. ಇಲ್ಲಿ ಫಸ್ಟ್ ಪೇಜಲ್ಲಿ ಕೊಟ್ಟಿದ್ದಾರೆ ಮಕ್ಕಳೇ. ಓಕೆ, ರಾಷ್ಟ್ರಗೀತೆಯನ್ನು ಕೊಟ್ಟಿದ್ದಾರೆ. ಇದನ್ನು ನೀವು ಇಲ್ಲಿ ಕಾಪಿ ಮಾಡಿ. ಓಕೆ, ಇದನ್ನು ನೀವು ಆ್ಯಸ್ ಅ ಹೋಮ್ವರ್ಕ್ ಆಗಿಬಿಟ್ಟು ನೀವು ತೊಗೊಂಡ್ಬಿಟ್ಟು ಇದನ್ನು ಮಾಡಿ ಮಕ್ಕಳೇ. ಸೊ ಹಾಗಾದರೆ ನಿಮಗೆ ಈ ಪಾಠದ ಸರ್ವಜ್ಞನ ತ್ರಿಪದಿಗಳು, ಓಕೆ, ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ನಿಮಗೆ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ ಮಕ್ಕಳೇ. ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ನೀವು ಶೇರ್ ಮಾಡ್ಬೋದು ಮಕ್ಕಳೇ. ಅವ್ರಿಗೂ ಕೂಡ ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗಾದರೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.